ಸ್ನೇಹಿತರೆ, ಇಲ್ಲೊಬ್ಬ ಯುವಕ ಪದವಿಯನ್ನ ಮುಗಿಸ್ಕೊಂಡಿದ್ದಾನೆ. ಹಾಗೆ ಅವನು ವಿವಿಧ ವೃತ್ತಿಪರ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿಕೊಂಡು ಈ ನಿಟ್ಟಿನಲ್ಲಿ ಹೈನುಗಾರಿಕೆಯನ್ನ ಮಾಡಿಕೊಂಡು ತುಂಬಾ ಚಂದವಾಗಿ ಒಂದು ಮಾಡೆಲ್ ಆಗಿ ನಮ್ ನಿಂತಿರುವಂತದ್ದು. ಆ ಯುವಕ ಯಾರು ಏನು ಅನ್ನೋ ಎಲ್ಲಾ ರೀತಿ ಮಾಹಿತಿಯನ್ನ ನಿಮ್ಗೆ ಕೊಡ್ತೀನಿ ಈ ವಿಡಿಯೋದಲ್ಲಿ. ಲೇಟ್ ಮಾಡೋದು ಬೇಡ, ಹಾಗೆ ನೀವು ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡ್ತೀರ ಅಂತ ಭಾವಿಸ್ತಾ ನೇರವಾಗಿ ನಾನು ನಮ್ಮ ಪ್ರೀತಿಯ ಹೈನುಗಾರಿಕೆಯಲ್ಲಿ ಅಭಿವೃದ್ಧಿ ಹೊಂದಿದ ಯುವಕನ ಜೊತೆ ಮಾತಾಡಿಸ್ತೇನೆ. ನಮಸ್ತೆ.
ನಮಸ್ತೆ.
ಅಂದಹಾಗೆ ನಿನ್ನ ಒಂದು ಚಿಕ್ಕ ಪರಿಚಯ ಮಾಡ್ಕೊಟ್ಟು ಬಿಡಪ್ಪ ನನಗೆ ಆರಂಭದಲ್ಲಿ.
ನನ್ನ ಹೆಸರು ನಾಗೇಶ್, ನಮ್ಮ ಅಪ್ಪಾಜಿ ಹೆಸರು ಆಲೇಶ್, ನಮ್ಮ ಅಮ್ಮನ ಹೆಸರು ಉಮಾ.
ಉಮಾ, ಯಾವ ಊರು ಬರುತ್ತಪ್ಪ?
ಇದು ಬಿ ಚಿತ್ತನಹಳ್ಳಿ,
ಚಿತ್ತನಹಳ್ಳಿ, ದಾವಣಗೆರೆ ಜಿಲ್ಲೆ ಅಲ್ವಾ?
ದಾವಣಗೆರೆ ಜಿಲ್ಲೆ.
ಜಿಲ್ಲೆ, ವೆರಿ ಗುಡ್. ಅಂದಾಗೆ ನಾನು ಇವತ್ತು ನಿನ್ ಜೊತೆ ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಮಾತಾಡ್ತೀನಪ್ಪ.
ಹಾ, ಹೇಳಿ.
ನಿನ್ಗಿರುವಂತ ಅನುಭವಗಳನ್ನ ಹಂಚ್ಕೋ, ನಿನ್ನ ಸ್ಟ್ರಗಲ್ ಲೈಫ್ ಅಲ್ಲಿ ಹೈನುಗಾರಿಕೆ ಹೇಗೆಲ್ಲ ಪಾತ್ರ ವಹಿಸ್ತು, ಇವೆಲ್ಲ ವಿಚಾರ ಮಾತಾಡೋಣ, ಆಯ್ತಾ?
ಹಾ, ಓಕೆ.
ನಾಗೇಶ್, ಈ ಹೈನುಗಾರಿಕೆ ಅನ್ನುವಂಥದ್ದು ಪರಿಚಯ ನಿಮ್ಮ ಕುಟುಂಬದ ಯಾವಾಗಿಂದ ಆಯ್ತು ಇದು?
ನಮ್ಮ ತಾತಾರ್ ಕಾಲಿದ್ದಾನು ಇದೆ, ಅದು ಬಿಡಬಾರ್ದು ಅಂತ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.
ಹ್ಮ್ ಹ್ಮ್ ಮುಂದುವರ್ಸ್ಕೊಂಡು ನಿಮ್ ತಾತವ್ರ ಹೆಸರು ಹೇಳ್ಬೋದಾ?
ಹಾ, ನಾಗಪ್ಪ.
ನಾಗಪ್ಪ. ಓ, ನಿಮ್ ತಾತ ಹೆಸರೇ ನಿಮ್ಗೆ ಇದೆ. ಅವಾಗ ಆರಂಭದಲ್ಲಿ ಎಷ್ಟು ತಂದ್ರಿ ನೀವು ರಾಸುಗಳನ್ನ?
ಸ್ಟಾರ್ಟಿಂಗ್ 5.
5ರಿಂದ ಆರಂಭ ಮಾಡಿದ್ರಿ.
ಹಾ.
ಇದ್ರ ಬಗ್ಗೆ ಒಂದ್ ಸ್ವಲ್ಪ ಹಾಗೆ ಪರಿಚಯ ಮಾಡ್ಕೊಟ್ಬಿಡಿ.
ಇದು ಜರ್ಸಿ ಆಕಳ. ಇದು ಒತ್ತಿಗೆ ಕರ ಹಾಕ್ದಾಗೆ 5ರಿಂದ 6 ಲೀಟರ್ ಹಾಲು ಕರೆಯುತ್ತೆ ಒತ್ತಿಗೆ.
ಹಾ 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 ಓಕೆ,
ಅದು ಹೆಚ್ಚಪ್ಪು 7ರಿಂದ 8 ಲೀಟರ್ ಹಾಲು ಕರೆಯುತ್ತೆ.
ಒಂದ್ ಹೊತ್ತಿಗೆ.
ಹಾ, ಒಂದ್ ಹೊತ್ತಿಗೆ.
ಓಕೆ ಓಕೆ, ಆ ಕಡೆ ಇದೆ.
ಆ ಕಡೆದು ಅದು ಅಷ್ಟೇ, ಅದು 7ರಿಂದ 8 ಲೀಟರ್.
ಹ್ಮ್ ಹ್ಮ್ HF cross ಅದು. ಅದ್ರದ್ದು ಹಾಲು ಎಷ್ಟು ಕೊಡುತ್ತೆ ಅದು?
ಇದು ಹೊತ್ತಿಗೆ 7ರಿಂದ 8 ಲೀಟರ್.
8 ಲೀಟ್ರು. ಓಕೆ, ಆ ಕಡೆ ಒಂದು ಮಲಗಿದೆಯಲ್ಲ ಬೋಡಿ.
ಅದು ಕರ, ಇದ್ರ ಮಗಳು.
ಹಾ, ಕರಾನ ಅದು, ಮಣ್ಕನಾ?
ಹಾ, ಕರ. ಹಾ, ಮೊಣಕ.
ಓಕೆ ಓಕೆ, ಈ ಗಿರ್ ಇದೆಯಲ್ಲ, ಗಿರ್ ಕ್ರಾಸ್
ಹಾ, ಗಿರ್ ಹೋರಿ ಕರ ಇದೆ, ಕ್ರಾಸಿಂಗ್ ಬಿಟ್ಟಿದೀವಿ.
ಕ್ರಾಸಿಂಗ್ ಬಿಟ್ಟಿದ್ರಾ? ಕ್ರಾಸಿಂಗ್ ಬರ್ತಾರ ಜನ ಇಲ್ಲಿಗೆ?
ಹಾ, ಬರ್ತಾರೆ.
ಸ್ವಲ್ಪ ಈ ಕಡೆ ಇದು ಮಾಡು ನೋಡೋಣ. ಗಿರ್ ಸ್ವಲ್ಪ ಹೊಡಿತಾರೆ. ಪ್ಯೂರ್ ಬ್ರೀಡ್ ಏನು ಅಂತ ಬರಲ್ಲ, ಪ್ಯೂರಾ?
ಹಾ, ಪ್ಯೂರ್.
ಇನ್ನೂ ಅದು ಕೋಡ್ ಎಲ್ಲ ಇದಾಗ್ಬೇಕಲ್ಲ, ಹಳೆ ಹಳೆ ಇದು.
ಹಾ, ಇನ್ನು 2 ವರ್ಷ, 2.5 ವರ್ಷದ್ದು ಇದು.
ಓ ಸರಿ ಸರಿ ಸರಿ, ಓಕೆ ಓಕೆ ಓಕೆ. ಕ್ರಾಸಿಂಗಿಗೆ ಅಂತ ರಿಟರ್ನ್ ಬರ್ತಾರ ಜನ?
ಹಾ ಹಾ, ಬರ್ತಾರೆ, ತುಂಬಾ ಜನ ಬರ್ತಾರೆ.
ಹ್ಮ್ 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 ಇದು ಜರ್ಸಿ ನಿಮ್ಮಲ್ಲೇ ಕರು ಆಗಿತ್ತಾ ಇದು ಕ್ರಾಸ್?
ಹಾ, ಒಂದೇ ಹೊಟ್ಟಿವೆ ಎರಡು.
ಹೌದಾ? ಓಕೆ. ಏನ್ ರೇಟ್ ಇದು ಮಾಡ್ತೀರಾ ಅದಕ್ಕೆ? ಒಂದ್ಸತಿ ಕ್ರಾಸಿಂಗ್ ಅದು ಮಾಡಿದ್ರೆ ಏನ್ 500 rupees.
500. ಹಾ
Okay okay. Semen ಹಾಕೋದ್ ಬದಲು ನಿಮ್ಮ ಹತ್ರ ನೇರವಾಗಿ ಬರ್ಬೋದು.
ಹಾ, ಬರ್ತಾರೆ.
ಬರ್ತಾರಾ? ತುಂಬಾ ದಿನಕ್ಕೆ ಎಷ್ಟು ಜನ ಬರ್ಬೋದು ಅಂದಾಜ್ ಮೇಲೆ?
ಹಾ, ಅಂದ್ರೆ ಈಗ ಮಿನಿಮಮ್ ಏನಿಲ್ಲ ಅಂದ್ರು ಒಂದ್ 100-150 ಜನ ಬಂದ್ ಹೋಗ್ಯಾರ.
ಬಬ್ಬಬ್ಬ, ವೆರಿ ಗುಡ್. ಹಾಗೆ ಹಾಲಿನ ಬಗ್ಗೆ ಮಾತಾಡ್ತಿದ್ವಿ. ದಿನ ಜರ್ಸಿ ಇದಾವೆ. ಜರ್ಸಿ, ಹಾ, ಜರ್ಸಿ ಕ್ರಾಸ್ ಅಲ್ಲ
ಹಾ, ಜರ್ಸಿ ಇದೆ. ಅವು ಮಿನಿಮಮ್ ಅಂದ್ರು, ಕನಿಷ್ಠ ಅಂದ್ರು 5 ಲೀಟರ್ ಕರೀತಾವ.
ಅದು ಜರ್ಸಿನಾ?
ಹಾ,
Okay okay okay.
ಚೆನ್ನಾಗಿದೆಪ್ಪ, ರಾಸುಗಳನ್ನು ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ತೀರಿ. ಫುಡ್ ಬಗ್ಗೆ ನಾನು ಮಾತಾಡುವಾಗ ಕೆಲವು ವಿಚಾರ ಹಂಚ್ಕೊಂತೀನಿ. ಆಮೇಲೆ ಎಮ್ಮೆಗಳಿದಾವೆ, ಎಮ್ಮೆಗಳ ಬಗ್ಗೆನೂ ಸ್ವಲ್ಪ ಕೇಳೋಣ ಬರ್ರಿ. ತುಂಬಾ ಜನ ಆಸಕ್ತಿ ಇದೆ ಎಮ್ಮೆಗಳ ಹಾಲು ಮತ್ತೆ ಅದು ಯಾವ ಕ್ರಾಸು ಯಾವ ಜಾತಿ ಅಂತ ಹೇಳಿ. ಈಗ ನೀನು ಎಜುಕೇಶನ್ ಮಾಡ್ಕೊತಾ ಇದೀಯಾ, ನಿನಗಂತೂ ನಿರುದ್ಯೋಗ ಸಮಸ್ಯೆ ಇಲ್ಲ.
ಹಾ, ಓಕೆ. ಹಾ, ಇಲ್ಲ.
ಪ್ರಶ್ನೆ ಎಲ್ರಿಗೂ ಬಂದೇ ಬರುತ್ತೆ, ಆದಾಯ ಏನ್ ಮಾಡ್ಬೋದು ನಮ್ ನಾಗೇಶ್ ಅಂತ ಹೇಳಿ.
ನಾವು 55ರಿಂದ 60,000 ರೂಪಾಯಿ ಮಿನಿಮಮ್ ಅಂದ್ರು ತಗೊಂತೀವಿ.
ಬಾ ಬಾ ಬಾ, ಏನಪ್ಪಾ ಒಂದು ಗೌರ್ಮೆಂಟ್ ಎಂಪ್ಲಾಯಿ ತಗೊಳಲ್ಲ ನಿಜ ಅಲ್ಲ.
ಜಾಬ್ನವರು ತಗೊಳಲ್ಲ, ಅದ್ ಎಮ್ಮೆದ್ದ ಹೇಳ್ಕಂತೀವಿ.
ನೀನ್ ಎಜುಕೇಶನ್ ಮಾಡ್ಕೊಂಡು ಮನೆ ಅದು ನೋಡ್ಕೊಂಡು ಹೈನುಗಾರಿಕೆ ಮಾಡ್ಕೊಂಡು ನಿನ್ಗೆ ಹಂಗಾದ್ರೆ ಈ ಸರ್ಕಾರಿ ನೌಕರಿಗಿಂತ ಇದೇ ಇನ್ನೂ ಇಂಪ್ರೂವ್ ಮಾಡ್ಕೊಂಡು ಹೋದ್ರೆ ಇನ್ನೂ.
ಹಾ, ಇದೇ ಇಂಪ್ರೂವ್ಮೆಂಟ್ ಮಾಡೋದು.
ಹಾ ಹಾ
ಸರ್ಕಾರಿ ಕೆಲಸ ಸಿಗ್ತತಿ ಅಂದ್ರೂ ಹೋಗಲ್ಲ.
ಅಬ್ಬಾ ಬಾ ಬಾ, ಚೆನ್ನಾಗಿದೆ ಕಣಪ್ಪ. ನಿನ್ನ ಆದಾಯ ಹಿಂಗೆ ಇಂಪ್ರೂವ್ ಆಗ್ಲಿ. ಖುಷಿ ಪಡ್ತಾರ ನಿಮ್ ಮನೇಲಿ ಈ ತರ ನನ್ ಮಗ?
ಎಲ್ಲರೂ ಖುಷಿ ಪಡ್ತಾರೆ.
ಹಾ, ಅದು ಬೇಕಿರೋದು ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಸಂತೋಷದಿಂದ ಮಾಡಿದ್ರೇನೆ ಇವೆಲ್ಲ ಕೈಗಂಟವೆ.
ಅದು ಸರ್ಕಾರಿ ಕೆಲಸ ನಮಗೆ ಬಂದೈತಿ ಅಂದ್ರೂ ಹೋಗಲ್ಲ.
ಅದು
ಇದ್ರ ಮುಂದೆ ಅದೆಲ್ಲ ನೆಮ್ಮದಿ ಇರಲ್ಲ ಅದ್ರಲ್ಲಿ, ಇದ್ರಲ್ಲೆಲ್ಲ ನೆಮ್ಮದಿ ಇರುತ್ತೆ.
ಹೌದೌದು. ಹಾ ಹಾ ಹಾ. ಈಗ ಸಲಹೆ ನೀನು ಕೊಡೋದಾದ್ರೆ ಯುವಕರಿಗೆ ಏನ್ ಸಲಹೆ ಕೊಡ್ತೀಯಪ್ಪ? ನಿನ್ನ ಅನುಭವದ ಮಾತು ಹೇಳ್ಬಿಡು.
ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಇದೇ ಮಾಡಿದ್ರೆ ಒಳ್ಳೇದ್ ಅನ್ಸುತ್ತೆ ನಮ್ ಮನ್ಸಿಗೆ.
ಅಲ್ಲ, ಹೈನುಗಾರಿಕೆಯಲ್ಲಿ ಕೆಲವರು ಈಗ ಏನ್ ಹೇಳ್ತಾರೆ ಗೊತ್ತಾ, ಜಾಗ ಇಲ್ಲ ಹಾಗೆ ಇಲ್ಲ ಅಂತಾರೆ. ಇಷ್ಟೊಂದು ಕಟ್ಟೋದ್ಕಿಂತ ಕನಿಷ್ಠ ಒಂದು 2-3
ಕನಿಷ್ಠ ಅಂದ್ರೆ ಒಂದ್ 4ರಿಂದ 5 ಕಟ್ಟಿದ್ರೆ ಸಾಕು, ಅವ್ರ ಜೀವನ ನಡೀತೆ.
ಸಾಕು ನಡೆಯುತ್ತೆ ಅಂತೇಳಿ. ಒಳ್ಳೇದು. ಯುವಕರು ನಿರುದ್ಯೋಗದ ಸಮಸ್ಯೆಗೆ ಒಂದು ಹೈನುಗಾರಿಕೆ ಒಂದು ಉತ್ತರ ಅಂತ ಹೇಳ್ಬೋದು. ಚೆನ್ನಾಗಿದೆ. ಯಾವ್ಯಾವ ಹಾಲು ಉತ್ಪಾದನೆ ಇಷ್ಟಿಷ್ಟಿದೆ ಅಂತೇಳಿ ನೀವು ಡೈರಿಗೆ ಹಾಕೋದೆಷ್ಟು ಅಥವಾ ಸಿಟಿಗೆ ಹೋಗೋದೆಷ್ಟು, ಎಷ್ಟು ಹಾಲು ಹಾಕ್ತೀರಿ ಏನು ಅನ್ನೋಂಥದ್ದು
ಸಿಟಿಗೆ ಏನಿಲ್ಲ ಅಂದ್ರೆ ಒಂದ್ 30-35 ಲೀಟರ್ ಹೋಯ್ತೀವಿ.
ಹೋಯ್ತೀರಿ? ಹಾ.
ಡೈರಿಗೆ ಒಂದು 30, 25 ಹಂಗ ಹಾಕ್ತಿವಿ.
ಹ್ಮ್ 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 ಹಿಂಗ ಹಾಕ್ತೀರಿ.
ಹಾ.
ಏನಿಲ್ಲ ಅಂದ್ರೂ ನೀನು ಒಂದ್ ದಿನಕ್ಕೆ 70ರಿಂದ 80 ಲೀಟರ್ ಹತ್ತತ್ರ ಹಾಲು ಇದಾಗುತ್ತೆ.
ಹಾ, ಓಕೆ, ಅಷ್ಟಂತ ಆಗುತ್ತೆ.
ಇಷ್ಟು ಅಂದ್ರೆ ಎಲ್ಲವೂ ಹಾಲು ಕೊಡೋದಿಲ್ಲ, ಕೆಲವು ಇನ್ನು ಹಾಲು ಕೊಡ್ಲಿಕ್ಕೆ ಸ್ಟಾರ್ಟ್ ಆತಂದ್ರೆ 100 ಮೇಲೆ ಕ್ರಾಸ್ ಆಗ್ಬಿಡ್ತತೆ ಎಲ್ಲ ಹಾಲು ಕೊಟ್ಟು.
ಹಾ. ಹಾ, ಅಷ್ಟು ಸೇರಿ ಅಷ್ಟ. ಹಾ.
ಅದು ಭಾರಿ ಗ್ರೇಟ್ ಅದು. ಆಮೇಲೆ ಇನ್ನು ತರುವಂತ ಏನೋ ಇದ ಪ್ಲಾನ್ ಇದೆಯಾ, ಇನ್ನೂ ಹೆಚ್ಚು ತರ್ಬೇಕು ಸಾಕ್ಬೇಕು ಅಂತೇಳಿ?
ಹಾ, ಇನ್ನೂ ತರ್ಬೇಕು. ಹ್ಮ್, ಇನ್ನೂ ತರ್ತೀವಿ.
ಓಕೆ. ಇದು ನಿನ್ಗೆ ಈಗ ಈ ಹಾಲು ಉತ್ಪಾದನೆ ಮಾರಾಟ ಇವೆಲ್ಲ ನೀವೇ ಮಾಡ್ತೀರಾ ಹೋಗಿ ಸಿಟಿಗೆ ಹೆಂಗೆ?
ಹಾ, ನಾವೇ ಮನೆ ಮನೆಗೆ ಹೋಗಿ ಕೊಟ್ಟಿ ಬರ್ತೀವಿ.
ನಾವು ಟೂ ವೀಲರ್ ಯೂಸ್ ಮಾಡ್ತೀರಿ?
ಹಾ.
ಬೆಳಿಗ್ಗೆ ಹಂಗಾದ್ರೆ ಎಷ್ಟು ಹೊತ್ತಿಗೆ ನೀವು ಎದ್ದೇಳ್ಬೇಕಾಗತ್ತೆ ಇವೆಲ್ಲ?
ನಾವು ಬೆಳಗ್ಗೆ 4:30 5 ಗಂಟೆ.
ಓ, ಅಷ್ಟೊತ್ತಿಗೆ ಎದ್ಬಿಟ್ಟು ನೀವು ಚಾಕ್ರಿ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ಬೇಕು.
ಹಾ.
<laughs> ರಾತ್ರಿ ಮತ್ತೆ ಇವೆಲ್ಲದು ಚಾಕ್ರಿ ಮುಗ್ಸೋದು ಎಷ್ಟೊತ್ತಾಗ್ಬೋದು?
6:30 7 ಗಂಟೆ.
6:30 ಗಂಟೆ. ನಾನು ಇಷ್ಟು ಹಿಂಗೆ ಒಬ್ರು ಸುಮಾರು ಜನ ನನ್ ಕೇಳ್ತಾರೆ ಏನು ಅಂದ್ರೆ, ಹಸು ಸಾಕಾಣಿಕೆ ಎಮ್ಮೆ ಸಾಕಾಣಿಕೆ ಮಾಡೋದು ತುಂಬಾನೇ ಟೈಮ್ ಕೊಡ್ಬೇಕು ಅಂತ.
ಹಾ. ಅದ್ರಲ್ಲಿ ಏನು ಟೈಮ್ ಕೊಡೋ ಅಂತದ್ ಏನಿಲ್ಲ.
ಏನಿಲ್ಲ, ಒಬ್ರಿಗೊಬ್ರು ಮನೆಗಿತ್ತು ಅಂದ್ರೆ ಬೇಗ ಬೇಗ ಕೆಲಸ ಆಗ್ಬಿಡ್ತವೆ.
ಹಾ. ಒಬ್ರೇ ಮಾಡ್ಕೊಂಡು ಹೋಗ್ಬೋದು ಇವು.
ಹಾ, ಹೌದಾ?
ಹ್ಮ್.
ಓ, ಎಂತ ಕಾನ್ಫಿಡೆಂಟ್ ಆಗಿ ಯುವಕರು ಇತ್ತೀಚೆಗೆ ಅಂತಾರಲ್ಲಪ್ಪ, ಏನ್ ಸಾರ್ ಅದು ಯಾರು ಮಾಡ್ತಾರೆ ಹಂಗೆ ಹಿಂಗೆ ಅಂತ. ನೀನು ನಿನ್ ಬೇಜಾರ್ ಅನ್ಸಲ್ಲ ಏನ್ ಎಜುಕೇಶನ್ ಪದವಿ ಡಬಲ್ ಡಿಗ್ರಿ ಮಾಡ್ಲಿಕ್ಕೆ ಹೊರಟಿದ್ಯಲ್ಲೇ?
ಅದು ಇತ್ತಿತ್ತಾಗ ಬಂದಿರೋ ಕಾಲ. ನಮಿಗೇನ್ ಬೇಜಾರಿಲ್ಲ, ಇದ್ರಿಂದಾನೇ ತಿನ್ನೋದು.
ಹಾ, <laughs> ಹಾಗೆ ಬೇಸರ ಅನ್ನೋದಿಲ್ಲ, ಹಾಗೆ ಬೇಸರ ಇಲ್ಲದೆ ಮಾಡ್ಬೇಕು ಅಂತೀವಿ ನೀವು ಇದನ್ನ.
ಹಾ.
ಮನೇಲಿ ಅಮ್ಮ ಎಲ್ಲ ಹೆಲ್ಪ್ ಮಾಡ್ತಾರಾ?
ಹಾ, ಮಾಡ್ತಾರೆ.
ಚೆನ್ನಾಗಿ ಚೆನ್ನಾಗಿ ಹೆಲ್ಪ್ ಮಾಡ್ತಾರಾ?
ಹಾ, ಮಾಡ್ತಾರೆ.
ಓಕೆ, ಯಾಕಂದ್ರೆ
ಅಂದ್ರೆ ನಮ್ಮ ಮನೇಲಿ ಆಲ್ರೌಂಡ್ ಎಲ್ಲರೂ.
ಹೌದಾ?
ಹಾ.
ಹಂಗಾದ್ರೆ ಅಡ್ಡಿಲ್ಲಪ್ಪ.
ಹಾ
ಕೊಟ್ಟಿಗೆ ಇವೆಲ್ಲ ಇದನ್ನ ಮಾಡ್ಕೊಂಡು ನಿಮ್ದೇ ಜಾಗ ಅನ್ಸುತ್ತೆ ಇದು.
ಹಾ, ಇದು ನಮ್ದೇ ಸ್ವಂತ ಜಾಗ.
ಹಂಗ ತುಂಬಾ ಸ್ವಲ್ಪ ಲಾಂಗ್. ಎಷ್ಟಿದೆ ಡಿಸ್ಟೆನ್ಸ್ ಕೊಟ್ಟಿಗೆ ಇದು?
ಇದು
ಅಂದಾಜ್ ಮೇಲೆ ಏನಿರ್ಬೋದು ಡಿಸ್ಟೆನ್ಸ್ ಏನಿದೆ ಕೊಟ್ಟಿಗೆದು?
ಇದು 30.
35 ಅಡಿ ಐತಿ ಐತಿ ಐತಿ.
ಐತಿ. ಒಂದ್ 20, ಒಂದು 15ರಿಂದ 20 ಅಡಿ ಅಗಲ ಇರ್ಬೇಕು.
ಎಷ್ಟು? ಹಾ ಹಾ, 20 ಅಡಿ ಇದೆ. ಅಗಲ ಬರುತ್ತೆ, ಅಗಲ ಅಗಲ ಬರುತ್ತೆ, 20 ಅಡಿ ಇದೆ, ಅಗಲ ಇದೆ.
ಹಾ,
ಎಷ್ಟು ರಾಸುಗಳು ಕಟ್ಕೋಬಹುದು ಇದು ಟೋಟಲ್ ಒಂದು ಎಲ್ಲಾ ಸೇರಿ?
ಎಲ್ಲ ಸೇರಿ ಒಂದು ಇನ್ನೂ ಗ್ಯಾಪ್ ಇದೆ.
ಗ್ಯಾಪ್ ಇದೆ, ತುಂಬಾನೇ ಗ್ಯಾಪ್ ಇದೆ.
ಹಾ,
20 ಹಸುಗಳನ್ನಾದ್ರು ಕಟ್ಬೋದು, ಕಟ್ಬೋದು, ಆರಾಮಾಗಿ ಕಟ್ಬೋದು ಎಮ್ಮೆಗಳೆಲ್ಲ ಸೇರಿ.
ಆರಾಮ ಕಟ್ಬೋದು. ಹಾ.
ಹ್ಮ್ ಹ್ಮ್ ಈ ನಿನ್ಗೆ ನಾನ್ ಕೇಳ್ತೀನಿ ಅಷ್ಟೇ, ಈಗ ಎಮ್ಮೆ ಹಾಲು ಹಿಂಗ್ ಪ್ರತ್ಯೇಕವಾಗಿ ತುಂಬಾ ಡಿಮ್ಯಾಂಡ್ ಇದೆ ಅಂತಾರಪ್ಪ.
ಹಾ, ಡಿಮ್ಯಾಂಡ್ ಇದೆ.
ಡಿಮ್ಯಾಂಡ್ ಇದೆ. ಏನ್ ರೇಟ್ ನಡೀತದೆ ಇಲ್ಲ ಹಾಲಿಂದು?
ನಾವು ಇಲ್ಲಿ ಸಿಟಿಲಿ ಕೊಡೋದು 50ರಿಂದ 60 ರೂಪಾಯಿ ಲೀಟ್ರ್.
ಒಬ್ಬ ಎಮ್ಮೆ ಹಾಲು, ಯಾಕಂದ್ರೆ ಫ್ಯಾಟ್ ಜಾಸ್ತಿ ಇರುತ್ತೆ, SNF ಜಾಸ್ತಿ ಇರುತ್ತೆ.
ಹಾ, ಎಮ್ಮೆ ಹಾಲು. ಹ್ಮ್, ಅದೇ.
ಹಂಗಾಗಿ ನಿಂಗೆ ಎಮ್ಮೆನೆ ಜಾಸ್ತಿ ಕಟ್ಬೇಕು ಅಂತ ಅನ್ಸುತ್ತೆ ಇವೆಲ್ಲ ನೋಡಿದ್ರೆ ಫ್ಯಾಟ್ ಕಂಡ್ರೆ.
ಹ್ಮ್ ಹ್ಮ್ ಎಮ್ಮಿನ ಕಟ್ಬೇಕು ಅನ್ಸ್ತದ.
ಇದು ಈಗ ಎಕ್ಸಾಂಪಲ್ ಡೈರಿಗೆ ಹಾಕುವಾಗ ಇದು
ಹಾ, ಡೈರಿಗೆ ಹಾಕೋದಾದ್ರೆ ಆಕಳ ಹಾಲು ಪಾಡು.
ಆಕಳ ಹಾಲು ತುಂಬಾ ಸಿಗುತ್ತೆ, ಲಾಸ್ ಆಗುತ್ತೆ.
ಎಮ್ಮೆ ಹಾಲು ಲಾಸ್ ಆಗತ್ತೆ.
ಅಲ್ಲಿ ಆಕಳ ಹಾಲುಗಳು ಆಮೇಲೆ ನಿಮಗಿಂತ ಹೆಚ್ಚು ಡಿಮ್ಯಾಂಡ್ ಬರ್ತಿರೋದು ಎಮ್ಮೆಗಳ ಹಾಲಿನ ಡಿಮ್ಯಾಂಡ್ ಡೈರಿಗೆ.
ಹ್ಮ್, ಅದೇ.
ಗಿರ್ ತಳಿದು ತುಂಬಾ ಜನ ಕೇಳ್ತಾರಪ್ಪ, ಅದ್ರ ಬಗ್ಗೆ ಒಂದು ಯಾವ್ದಾರ.
ಹಾ, ಯಾರ್ ಬೇಕಾದ್ರೂ ಬಂದ್ರು ಬಿಡ್ತೀವಿ.
ಹೌದಾ?
ಅಂದ್ರೆ 500 ಹೇಳ್ತೀವಿ, ಅಂದ್ರೆ 500 ಕಂಟಿ ಮಾಡಲ್ಲ, ಅದು ಹೆಚ್ಚು ಕಮ್ಮಿ ಬಿಡ್ತೀವಿ.
ಹಾ ಹಾ, ಮಾಡಲ್ಲ. ಸರಿ, ಲಾಸ್ಟಿಗೆ ನಿನ್ ನಂಬರ್ ಹಾಕಿರ್ತೀನಿ, ಯಾರು ಇದ್ರೆ ಬೇರೆ ಬೇರೆ ಈ ಕಡೆಯಿಂದನೂ ಪಾಪ ಬರ್ತಾರೆ ನನಗೆ.
ಹಾ, ಓಕೆ. ಹಾ, ಬರ್ಲಿ ಬರ್ಲಿ.
ಯಾಕಂದ್ರೆ ಕಾಮೆಂಟ್ಸ್ ಅಲ್ಲಿ ಹಾಕ್ತಾರೆ ಸರ್, ಗಿರ್ ಹಸುದು ಸೆಮೆನ್ಸ್ ಅಥವಾ ಆಗ್ಲಿ ಹೋರಿ ಆಗ್ಲಿ ಎಲ್ಲಿದೆ ಹೇಳ್ರಿ ಸರ್ ಅಂತ. ಆ ನಿಟ್ಟಿನಲ್ಲಿ ನಾನು ಒಂದು ಬರ್ಬೋದು.
ಹಾ, ಓಕೆ, ಯಾರ್ ಬೇಕಾದ್ರೂ ಬರ್ಬೋದು.
ಫುಡ್ ಮೇಂಟೈನಿಂಗ್ ಹೆಂಗ್ ನಡೀತದೆ ನಿಮ್ದು ರುಟೀನ್ ಇದು?
ನಾವು ಬೆಳಗ್ಗೆ ಒಣ ಹುಲ್ಲು ಹಾಕ್ತಿವಿ.
ಹಾ
ಆಮೇಲೆ ಇಲ್ಲೇ ಮಂಡಕ್ಕಿ ಬಟ್ಟೆಯಲ್ಲಿ ಜೊಳ್ಳು, ಅವಲಕ್ಕಿ ತೌಡು, ಪೇಣಿ.
ಹಾ ಹಾ, ಜೋಳ ಈ ತರ ಇದೆ ಇದೆ ತೋರ್ಸಿ ಹಿಡ್ಕೊಂಡ್ರೆ ನೋಡೋಣ ಕೈಗೆ.
ಹಾ, ಪೇಣಿ. ಅದು ಇದು ವೇಸ್ಟ್.
ವೇಸ್ಟ್ ಅಲ್ಲ, ಈ ತರ ಇರುತ್ತೆ.
ಹಾ ಹಾ, ಈ ತರ ಇರುತ್ತೆ.
ಓಕೆ ಓಕೆ. ಹಾ ಹಾ, ಮಂಡಕ್ಕಿ ಬಟ್ಟಿ ಹತ್ರ ಆಗುತ್ತಲ್ಲ ನಿಮ್ಗೆ, ಸಿಗುತ್ತಾ ಇವು?
ಹಾ, ಸಿಗುತ್ತೆ.
ಓಕೆ, ಪೇಣನು ಹಾಕ್ತೀರಿ?
ಹಾ, ಪೇಣ, ಗೋಧಿ ಬೂಸ, ಅವಲಕ್ಕಿ ತೌಡು ಎಲ್ಲ ಹಾಕ್ತಿವಿ ಫುಡ್.
ಹ್ಮ್ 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 ಹ್ಮ್. ಅದಕ್ಕೆ ಎಷ್ಟು ಖರ್ಚಾಗ್ಬೋದು ತಿಂಗಳ ಅದಕ್ಕೆ?
ತಿಂಗಳ ಏನಿಲ್ಲ ಅಂದ್ರು ಒಂದು 30,000.
ಹ್ಮ್ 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 30,000 ಹತ್ರ ಖರ್ಚಾಗುತ್ತೆ. ಯಾಕಂದ್ರೆ ಅದನ್ನ ಚಂದ ನೋಡ್ಕೋಬೇಕು ಅಂತ.
ಹ್ಮ್,
ಆಮೇಲೆ ಇವು ಆರೋಗ್ಯದ ಸ್ಥಿತಿಗತಿಗಳನ್ನ ವೈದ್ಯರು ಡಾಕ್ಟರ್ ನಿಯರೆಸ್ಟ್ ಎಲ್ಲಿ ಬರ್ತಾರೆ ಇಲ್ಲಿಗೆ? ಡಾಕ್ಟರ್ಗಳು ಯಾರಿದ್ದಾರೆ ಇಲ್ಲಿ ನೋಡ್ಕೊಂಡು ಹೋಗಕ್ಕೆ ಏನಾದ್ರು ಬರ್ತಾರೆ?
ಇಲ್ಲೇ ಬರ್ತಾರೆ.
ಇವ್ರು ಬರ್ತಾರೆ ತಿಂಗಳಿಗೊಮ್ಮೆಗಾದ್ರೂ ಚೆಕಪ್ಪಿಗೆ ಬರ್ತಾರಾ?
ಹಾ, ಬರ್ತಾರೆ. ಅಯ್ಯ, ಹಂಗೆ ಬರಲ್ಲ, ನಾವ್ ಕಾಗ ಕರೆದ್ರೆ ಬರ್ತಾರೆ.
ಹಾ, ಬರ್ತಾರೆ. ಯಾಕಂದ್ರೆ ಹಳ್ಳಿಗಳಲ್ಲಿ ಹೋಗ್ತಿರ್ತಾರೆ, ವಿಸಿಟ್ ಮಾಡ್ತಿರ್ತಾರೆ ಡಾಕ್ಟರ್ಗಳು, ಹಸುಗಳು ಎಲ್ಲಿದಾವೆ ಅಲ್ಲಿ. ಹಂಗೆ ಇಲ್ಲಿ ಹತ್ರ ಇಲ್ಲ, ಯಾಕಂದ್ರೆ ಸಿಟಿ ಆಗ್ಬಿಡುತ್ತಲ್ಲ ಆ ಥರ.
ಹ್ಮ್, ಇಲ್ಲ ಇಲ್ಲ.
ಆಮೇಲೆ ಇದ್ರದ್ದು ಬಗ್ಗೆ ಈ ಕಾಯಿಲೆಗಳ ಬಗ್ಗೆ ಎಲ್ಲ ತಿಳ್ಕೊಂಡಿರ್ತೀರಲ್ಲ, ಕಾಲು ಬಾಯಿ ಜ್ವರ ಆಗಿರ್ಬೋದು, ಕೊರಸೆ ರೋಗ, ಅವರೇ ಬಂದ್ಬಿಡ್ತಾರೆ.
ಹಾ ಹಾ. ಏ, ಅದಕ್ಕೆಲ್ಲ ಅವರೇ ಬಂದ್ ಮಾಡೋಗ್ಬಿಡ್ತಾರೆ, ನಾವ್ ಏನು ಹೇಳೋದೇ ಬೇಡ.
ಓಕೆ, ನಿಮ್ಮಲ್ಲಿ ಈ ಕೆಚ್ಚಲು ಬಾವುದು ಸಮಸ್ಯೆ ಕಡಿಮೆ ಅಂತ ಅನ್ಕೊಂತೀನಿ.
ಏ, ಕೆಚ್ಚಲ್ ಬಾವೇ ಇಲ್ಲ.
ಹಾ, ಇಲ್ವೇ ಅಲ್ಲ ಅದು, ಯಾಕಂದ್ರೆ ಆರೋಗ್ಯವಾಗಿ ನೋಡ್ಕೊಳ್ತಿರಲ್ಲ, ಹಾಗಾಗಿ ಆ ಸಮಸ್ಯೆ ಬರಲ್ಲ ಅಂತೇಳಿ.
ಹ್ಮ್ ಹ್ಮ್. ಹಾ.
ಒಳ್ಳೇದಪ್ಪ, ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಹೀಗೆ ನಿಮ್ಮ ಒಂದು ಅಭಿವೃದ್ಧಿ ಕಾರ್ಯಗಳ ಹೈನುಗಾರಿಕೆಯಲ್ಲಿ ಮುಂದುವರಿಲಿ ನಾಗೇಶ್, ಒಳ್ಳೇದಾಗ್ಲಿ. ಓಕೆ, thank you ಅಪ್ಪ, thank you so much.
ಈ ಎಮ್ಮೆ ಬೈಕ್ ರೈಸ್ ಆಗ್ಬಿಟ್ರೆ, ಅಂದ್ರೆ ನಾಗೇಶ್ ಏನಾದ್ರು ಬೈಕ್ ಹೊಡ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಅದನ್ನ ಕೇರ್ ಮಾಡ್ಬೇಕು, ಹೋಗ್ಬೇಡ ಆತರ ಸ್ಪೀಡ್ ಆಗಿ ಹೋಗ್ಬೇಡ, ಬೈಕ್ ಮೇಲೆ ಹತ್ತಬೇಡ, ಬಿದ್ದ್ಬಿಡ್ತೀಯ ಅನ್ನುವಂಥ ಫೀಲಿಂದ ಅದು ಹೋಗಕ್ಕೆ ಬಿಡಲ್ವಂತೆ. ಅಲ್ಲಿ ನಾಗೇಶ್ ಬೈಕ್ ಸ್ಟಾರ್ಟ್ ಮಾಡಿರ್ತಾರೆ, ಮಾಡಿದ ತಕ್ಷಣ ಇಲ್ಲಿ ಇದ್ರ ರಿಯಾಕ್ಷನ್ ನೋಡ್ರಿ, ಇಲ್ಲಿ ನೋಡ್ರಿ ರಿಯಾಕ್ಷನ್ ಹೆಂಗೆ ಕಣ್ಣು ಇದು ಮಾಡುತ್ತೆ. ನಾಗೇಶ್ ಅವ್ರು ಬಂದ್ರು.
ಈ ಕೋಣ ತಂದು ಕ್ರಾಸಿಂಗ್ ಮಾಡ್ಸಿರೋದು, ನಮಗ್ ಗೌಳಿ ಎಮ್ಮಿ ಬೇಕು ಅಂತ.
ಗೌಳಿ ಕೋಣ ಕ್ರಾಸಿಂಗ್. ಓಕೆ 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 ಹ್ಮ್ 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 ಎಷ್ಟು ದಿನದಂದ್ರೆ ಕರು ಇದು?
ಇದೊಂದ್ 3 ದಿನದ್ದು.
3 ದಿನ ಕರು, ಗೌಳಿ ಕ್ರಾಸ್ ಆಗಿರೋಂಥ ಕರು ಇದು. ಅವ್ರ ಅಮ್ಮನ್ ನೋಡಿ ಹೆಂಗ್ ಮಾಡಿ ಮಾಡೋದು ಪಾಪ. ಇದು ಜವಾರಿ ಅಲ್ಲ?
ಹಾ, ಜವಾರಿ.
ಹ್ಮ್.